ಆ ರೀತಿ ನಡ್ಕೊಂಡು ಹೋಗೋವ್ರಿಗೆ ನನ್ನ ಸಪೋರ್ಟ್ ಇದ್ದೇ ಇರ್ತದೆ. ಹ್ಞೂ ಸರ್, ನಾನು ಡಾಕ್ಟರ್ ಸುಧಾಕರ್ ಅವ್ರನ್ನ ಸಿಕ್ಕಿಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ಸಿಗೋದೂ ಇಲ್ಲ ನಾನು.
ವಿನಯ್ ಶ್ಯಾಮ್ಗೆ ಕಳೆದ ಬಾರಿ ಕಾಂಗ್ರೆಸ್ ಟಿಕೆಟ್ ನಿರಾಕರಿಸಿದ್ದ ಹಿನ್ನೆಲೆಯಲ್ಲಿ ಪಕ್ಷ ಚಟುವಟಿಕೆಗಳಿಂದ ದೂರ ಉಳಿದಿದ್ದರು. ಅವರನ್ನು ತಮ್ಮತ್ತ ಓಲೈಸಿಕೊಳ್ಳಲು ಇತ್ತೀಚೆಗೆ ವಿನಯ್ ಶ್ಯಾಮ್ ಅವರ ತಂದೆಯನ್ನ ಭೇಟಿ ಮಾಡಿ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಮತ್ತು ಎಂಎಲ್ಸಿ ಸೀತಾರಾಮ್ ಜೊತೆ ಕೆಲವು ಮುಖಂಡರು ಮಾತುಕತೆ ನಡೆಸಿದ್ರು. ಅದಕ್ಕೂ ಮುಂದಿನ ದಿನ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮತ್ತು ಅವರ ತಂದೆ ಜಿಎಚ್ ನಾಗರಾಜ್ರನ್ನ ಭೇಟಿ ಮಾಡಿ ಬೆಂಬಲ ಸೂಚಿಸುವಂತೆ ಮನವಿ ಮಾಡಿದ್ರು. ಆದರೆ ಯಾರಿಗೂ ವಿನಯ್ ಶ್ಯಾಮ್ ಭೇಟಿ ಮಾಡಲು ಅವಕಾಶ ಕೊಟ್ಟಿರಲಿಲ್ಲ. ಆದರೆ ಇಂದು ವಿನಯ್ ಶ್ಯಾಮ್ ಮನೆಯಲ್ಲಿದ್ದ ಮಾಹಿತಿ ತಿಳಿದು ರಕ್ಷಾರಾಮಯ್ಯನವರೇ ಮನೆಗೆ ತೆರಳಿ ವಿನಯ್ ಶ್ಯಾಮ್ ಬೆಂಬಲ ಕೋರಿ ಪಕ್ಷದಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡುವಂತೆ ಮನವಿ ಮಾಡಿದರು. ಮಾತುಕತೆ ನಂತರ ನಾನು ಪಕ್ಷದಲ್ಲಿದ್ದರೂ ತಟಸ್ಥವಾಗಿರುತ್ತೇನೆ, ಅವತ್ತು ವಿಧಾನಸಭೆ ಚುನಾವಣೆ ವೇಳೆ ಏನು ಹೇಳಿದ್ದೇನೋ ಅದನ್ನೇ ಪಾಲಿಸ್ತೀನಿ, ರಕ್ಷಾರಾಮಯ್ಯ ನಮ್ಮ ಆತ್ಮೀಯರು, ಅವರು ಗೆಲ್ತಾರೆ ಅಂತ ಹೇಳಿ ಶುಭ ಕೋರಿದ ಅವರು ಪಕ್ಷದ ಮೇಲಿನ ಮುನಿಸು ಇನ್ನೂ ಹೋಗಿಲ್ಲ ಅನ್ನೋದನ್ನ ತೋರಿಸಿಕೊಂಡರು.
ನಾವು ಯಾಕಂದರೆ 4.5 ವರ್ಷ, 5 ವರ್ಷ 2019ರಿಂದನೂ ಪಕ್ಷ ಕಟ್ಕೊಂಡು ಪ್ರತಿಯೊಂದರಲ್ಲೂ ನಾವು Chikkaballapur ಜನತೆಗೆ ಹಾಗೂ ನಮ್ಮ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರಿಗೆ ಎಲ್ಲ ರೀತಿಯೂ ಧೈರ್ಯ ತುಂಬಿಕೊಂಡು ಅವತ್ತು ಪಾರ್ಟಿ ಕಟ್ಟಿದವ್ರು ನಾವು. ಸೊ ಆವತ್ತಿನ ದಿನಗಳಲ್ಲಿ ನಾವು ಒಬ್ಬರು ಆಕಾಂಕ್ಷಿ ಆಗಿದ್ವಿ. ಆಕಾಂಕ್ಷಿ ಆದಮೇಲೆ ಕೆಲವು ಸಂದರ್ಭದಲ್ಲಿ ವ್ಯತ್ಯಾಸಗಳಾಯಿತು. ಸೊ ನಮಗೆ ಬೇಕಾಗಿದ್ದಿದ್ದು ಒಂದು ಬದಲಾವಣೆ ತಂದಿದ್ವಿ. ತಂದ ಮೇಲೆ ನಾವು ತಟಸ್ಥವಾಗಿ ಇರ್ತೀವಿ ಅಂತಲೂ ಹೇಳಿದ್ವಿ. ಸೊ ಅದೇ ರೀತಿ ನಡ್ಕೊಂಡಿದ್ದೀವಿ. ಬಟ್ ನಾನು KPCC member ಆಗಿದ್ರೂ ನನಗೆ ಯಾವ ರೀತಿಯೂ ಇವತ್ತವರೆಗೂ ಕಾಂಗ್ರೆಸ್ ಕಡೆಯಿಂದ ಯಾರು ಬಂದು ನನ್ನ ಮಾತಾಡ್ಸಿರ್ಲಿಲ್ಲ, ವೈಯಕ್ತಿಕವಾಗಿ ರಾಜಕೀಯವಾಗಿ ಯಾರೂ ಮಾತಾಡ್ಸಿರ್ಲಿಲ್ಲ. ನಾನು ತಟಸ್ಥವಾಗಿದ್ದೀನಿ ಅಂದಮೇಲೆ ನನ್ನ ಮಾತು ನನ್ನ ನಿಲುವು ಒಂದೇ ಇರ್ತದೆ. ಸೊ ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ನಮ್ಗೆ ತುಂಬ ಆತ್ಮೀಯರು ಹಾಗೂ ಒಂದು ಬ್ರದರಂಗೆ, ಬಟ್ ಇವತ್ತು ಅವರು ಲೋಕಸಭೆ ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಅವ್ರಿಗೆ ಮನಸ್ಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅವ್ರಿಗೆ ಎಲ್ಲ ರೀತಿಯೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ವಿನಯ್ ಶ್ಯಾಮ್ರನ್ನ ಭೇಟಿ ಮಾಡಿದ ನಂತರ ರಕ್ಷಾರಾಮಯ್ಯ ಮಾತನಾಡಿ, ಅವರು ಪಾಸಿಟಿವ್ ಆಗಿ ಸ್ಪಂದಿಸಿದ್ದಾರೆ, ನನಗೆ ಬೆಂಬಲ ಕೊಡುವುದಾಗಿ ಹೇಳಿದ್ದಾರೆ ಎಂದರು.
ನಾವು ಸತತವಾಗಿ ಶ್ಯಾಮವ್ರನ್ನ ಮಾತಾಡಿಸಿ ಟ್ರೈ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಅಧಿಕೃತ ಘೋಷಣೆ ಆದ ಮೇಲೆ ಏನೋ ಒಂದು ರೀತಿಯ ಬದಲಾವಣೆಗಳಾಗುತ್ತೆ. ಈ ಒಂದು ಇದರಲ್ಲೂ ಬಹಳಷ್ಟು ಆಸ್ಪಿರೆಂಟ್ಗಳಿದ್ರು ನಮ್ಮ ಲೋಕಸಭಾಗೂ. ಸೊ ಅವ್ರನ್ನೂ ಎಲ್ಲ ವಿಶ್ವಾಸಕ್ಕೆ ಎತ್ಕೊಂಡು ನಾವು ಕೆಲಸಗಳು ಮಾಡ್ತಾ ಇದ್ದೀವಿ. ಶ್ಯಾಮ್ ಅವ್ರು ಖಂಡಿತ ಕಾಂಗ್ರೆಸ್ ಪಕ್ಷಕ್ಕೆ ಕ್ಯಾಂಪೇನ್ ಮಾಡೋಕೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅವರು ಅವರ ಡಿಸಿಷನ್ನ ನಿಮ್ಗೆ ಹೇಳ್ತಾರೆ ಅವರು. Thank you. ಬನ್ನಿ sir.
KS Narayanaswamy, E news TV, Chikkaballapur.